ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು ನನ್ನ ಚಾನಲಲ್ಲಿ ಒಂದು ಒಳ್ಳೆ ಫೇಸ್ ಪ್ಯಾಕ್ ಹೋಮ್ ರೆಮಿಡಿ ಜೊತೆ ಬಂದಿದ್ದೇನೆ. ಅದೇನಂತಂದರೆ, ಎಲ್ಲರಿಗೂ ಪಾರ್ಲರಿಗೆ ಹೋಗೋಕ್ಕಾಗಲ್ಲ ಅಲ್ವಾ? ಎಷ್ಟೊಂದು ಜನಕ್ಕೆ ಫಂಕ್ಷನ್ಸ್ ಬೇಗ ಬೇಗ ಇರುತ್ತೆ, ಬೇಗ ಬೇಗ ರೆಡಿಯಾಗಿ ಹೋಗಬೇಕಾಗಿರುತ್ತೆ, ನಮ್ಮ ಹತ್ರ ಟೈಮ್ ಇರಲ್ಲ. ಸೊ ಅಂಥ ಸಂದರ್ಭದಲ್ಲಿ ಇದನ್ನು ಮಾಡಿಕೊಂಡ್ರೆ ಒಳ್ಳೆ glow ಬರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಇರುವಂಥ ಟೂ ಇಂಗ್ರೀಡಿಯೆಂಟ್ಸಿಂದ ಈಸಿಯಾಗಿ ಫೇಸ್ ಪ್ಯಾಕನ್ನು ನಾವು ಮಾಡ್ಕೋಬೋದು. ಒಂದು ಒಳ್ಳೆ glow ಬರುತ್ತೆ. ಸೊ ಎಷ್ಟೋ ಜನಕ್ಕೆ ಪಾರ್ಲರಿಗೆ ಹೋಗೋಕ್ಕೆ ಆಗದೇ ಇರ್ಬೋದು. ಸೊ ಅವ್ರು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿಕೊಂಡ್ರೆ ಒಂದು ಒಳ್ಳೆ glow ಬರುತ್ತೆ. ಟ್ರೈ ಮಾಡಿ ನೋಡಿ, ಪಕ್ಕನೇ ಬರುತ್ತೆ. ಯಾಕಂತಂದರೆ ಇದರಲ್ಲಿ ಜಾಸ್ತಿ ಏನೂ ಇಲ್ಲ, ಬಟ್ ಇರೋ ಎರಡೇ ತುಂಬ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ನಾನು ನಿಮಗೆ ಆ ಫೇಸ್ ಪ್ಯಾಕನ್ನು ಹೇಗೆ ಹಾಕೋದಂತ ತೋರಿಸ್ತೀನಿ ಬನ್ನಿ. ಫಸ್ಟು ಫೇಸನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಫೇಸನ್ನು ವಾಶ್ ಮಾಡಿಕೊಂಡು ಚೆನ್ನಾಗಿ ಒರೆಸ್ಕೊಂಡು ಬಂದಿದ್ದೀನಿ, ಆಯಿತಾ? ಈಗ ಬನ್ನಿ, ಫೇಸ್ ಪ್ಯಾಕಿಗೆ ಏನೆಲ್ಲ ಬೇಕಂತ ಹೇಳಿ.
ಒಂದು ಕಾಫಿ ಪೌಡರ್ ಬೇಕು, ಇನ್ನೊಂದು ಹನಿ. ಕಾಫಿ ಪೌಡ್ರು ಹಾಫ್ ಸ್ಪೂನ್ ತೊಗೊಂಡ್ರೆ ಹನಿನೂ ಹಾಫ್ ಸ್ಪೂನೇ ತೊಗೋಬೇಕು. ಎರಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ಗಟ್ಟಿ ಇರಬೇಕು. ಸೊ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಲೋ ಆಗಿ ಫೇಸಿಗೆ ಅಪ್ಲೈ ಮಾಡ್ತಾ ಬರಬೇಕು. ಸೊ ಒಂದೊಂದೇ ಕಡೆ ನೀಟಾಗಿ ಸ್ಲೋ ಆಗಿರಬೇಕು. ಸುಮ್ಮನೆ ಹಾಗೆ ತಿಕ್ಬಿಟ್ರೆ ಕಾಫಿ ಪೌಡ್ರ್ ಇರೋದ್ರಿಂದ ಸೆನ್ಸಿಟಿವ್ ಸ್ಕಿನ್ ಅವರು ತುಂಬ ಸೆನ್ಸಿಟಿವ್ ಸ್ಕಿನ್ಗೆ ಪ್ರಾಬ್ಲಮ್ ಆಗ್ಬೋದು. ಆದ್ದರಿಂದ
ಫಾಸ್ಟಾಗಿ ಮಾಡಬಾರ್ದು, ಸ್ಲೋ ಆಗಿ ಮಾಡಬೇಕು. ಯಾಕಂದರೆ ಕಾಫಿ ಪೌಡ್ರ್ ಇರೋದ್ರಿಂದ ತುಂಬ ಫಾಸ್ಟಾಗಿ ಮಾಡೋಕ್ಕೆ ಹೋಗಬೇಡಿ, ಸ್ಲೋ ಆಗಿ ಮಾಡ್ತಾಯಿರಿ. ಸೊ ಅವಾಗ ಏನಾಗುತ್ತೆ, ಈ ನೋಸ್ ಮೇಲಿರೋ ಬ್ಲ್ಯಾಕ್ ಹೆಡ್ಸ್ ಆಗಲಿ ವೈಟ್ ಹೆಡ್ಸ್ ಆಗಲಿ ಎಲ್ಲ ನೀಟಾಗಿ ಕ್ಲಿಯರ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಇದು ಎರಡು ಇಂಗ್ರೀಡಿಯೆಂಟ್ಸ್ ಎಲ್ಲರ ಮನೆಯಲ್ಲೂ ಕಾಮನಾಗಿ ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಈಸಿಯಾಗಿ ಮಾಡ್ಕೋಬೋದು.
ಹನಿ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು, ನ್ಯಾಚುರಲ್ glow ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಕಾಫಿ ಪೌಡ್ರ್ ಏನಿದೆ ಅಲ್ವಾ, ಅದು ನಮ್ಮದೇನು ಡೆಡ್ ಸ್ಕಿನ್ಸ್ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ಸೊ ಸ್ಲೋ ಆಗಿ ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ನೀವು ಮಸಾಜ್ ಮಾಡಬೇಕು. ಸೊ ಸ್ಟಾರ್ಟಿಂಗಲ್ಲೇ ಯಾವುದೂ ಬರಲ್ಲ, ರಿಸಲ್ಟ್ ಗೊತ್ತಾಗಲ್ಲ, ಸ್ವಲ್ಪ ಗೊತ್ತಾಗ್ಬೋದು. ಬಟ್ ವೀಕಲ್ಲಿ ನೀವು 3 ಟೈಮ್ಸ್ ಇದನ್ನು ಮಾಡೋದ್ರಿಂದ ನೀವು 1 ಮಂತ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಎಷ್ಟು glow ಬರುತ್ತೆ ನ್ಯಾಚುರಲ್ ಆಗಿ ಅಂತ ಹೇಳಿ. ಸೊ ಪಿಂಪಲ್ಸ್ ಇದ್ದವರಿಗೆ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ. ಒಂದೇ ಸಲ ಯಾವುದೂ ಆಗಲ್ಲ. ಸೊ ಸ್ಲೋ ಆಗಿ, ಗಾದೆನೇ ಇದೆ ಅಲ್ವಾ, ನಿಧಾನವೇ ಪ್ರಧಾನ ಅಂಥೇಳಿ. ಸೊ ಹಾಗೆ ಸ್ಲೋ ಆಗಿ ಮಾಡಬೇಕು. ನಾನಿವಾಗಿಲ್ಲಿ ಒಂದು 10 ಮಿನಿಟ್ಸ್ ಫೇಸನ್ನು ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ಈಗ ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಬಿಡ್ತೀನಿ ಡ್ರೈ ಆಗಲಿಕ್ಕೆ. ಓಕೆ, ಮಾಡ್ಕೊಂಡು ಬಂದ್ಬಿಡಿ.
ನೋಡ್ಬೋದು ಇವಾಗ ನನ್ನ ಮೊದಲನೇ ಸ್ಕಿನ್ನಿಗೂ ಈಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿ. ಸೊ ಇದನ್ನು ವಾರದಲ್ಲಿ 3 ಸಲ ಮಾಡೋದ್ರಿಂದ ಒಳ್ಳೆ glow ಬರುತ್ತೆ, ನ್ಯಾಚುರಲ್ ಆಗಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟು ಇರೋದಿಲ್ಲ. ನಿಮಗೆ ಈ ನನ್ನ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.